ನಿನ್ನೆಯ ದಿವಸ ಶ್ರೀಗಿರಿಯ ಮಲ್ಲಿಕಾರ್ಜುನನ ಜೀವನ ದರ್ಶನದಲ್ಲಿ ನಾವು ನೀವೆಲ್ಲರೂ ಕೂಡಿಕೊಂಡು ನೋಡ್ಕೊಂಡು ಬರ್ತಾ ಇದ್ದೇವೆ. ಏನು ನಡೀತು ಅನ್ನುವುದನ್ನು ಏನು ನೋಡ್ತಿದ್ದೀವಿ? ಹೇಮರೆಡ್ಡಿಯ ಮನೆಗೆ ಶಿವನ ಸ್ವರೂಪಿಯಾಗಿರ್ತಕ್ಕಂಥವನು ಶಿವನೇ ಮುದುಕನ ರೂಪದೊಳಗ ಅವ್ರ ಮನೆಗೆ ಭಿಕ್ಷೆ ಬೇಡಕ್ಕೆ ಬಂದ. ಅಲ್ಲಿಗೆಲ್ಲ ನೋಡ್ಕೊಂಡು ಬರತ್ತಿದ್ದ, ಅಲ್ಲೇ ನಿಂತ್ಕೊಂಡು. ಹೌದು, ಅವ್ರ ಮನೆ ಮುಂದೆ ಅದೇವ್ರಿ, ಹೇಮರೆಡ್ಡಿ ಮನೆ ಮುಂದೆ. ನೀವು ಅಲ್ಲೇ ಇದ್ದೀರಿ, ನಾನು ಅಲ್ಲೇ ಇದ್ದೀನಿ. ಎಲ್ಲಿ? ಸಿದ್ದಾಪುರದಾಗ. ಅದ್ರ ನೆನಪಿರಲಿ, ಭಗವಂತ ಕೊಟ್ಟಾಗ ನಮಗೂ ನಿಮಗೆಲ್ಲರಿಗೆ ಏನಂತ ತಿಳ್ಕೊಂಡಂದ್ರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡುವಂತ. ಸಂಪತ್ತು ಬಂದಾಗ ಸದ್ಗುಣ ಬಳಸ್ಬೇಕಂತ, ಸಂಪತ್ತು ಬಂದಾಗ ಒಂದಿಷ್ಟು ದಾನ ಧರ್ಮ ಮಾಡ್ಬೇಕಂತ. ನಾವು ದಾನ ಧರ್ಮ ಮಾಡಲಿಲ್ಲ ಅಂತ ತಿಳ್ಕೊಂಡಂದ್ರ ಅದನ್ನೇನಂತ ತಿಳ್ಕೊಂಡಂದ್ರ ಒಂದು ದಿನ ಕರಿಗೆ ಹೋಗ್ತದಂತ. ಕರಿಗೆ ಹೋಗ್ತದೆ ಅಂತ ತಿಳ್ಕೊಂಡಂದ್ರೆ ಏನು? ಶರಣರು ಹೇಳ್ಕೊಂಡು ಬರ್ತಾರೆ, ಸರ್ವಜ್ಞ ಒಂದು ಹೇಳಂಗಿಲ್ಲ, ಕೊಟ್ಟಿದ್ದು ತನಗೆ. ಹಾ, ಇದು ನಾವು ಭಾಳ ಚಂದಾಗಿ ಹೇಳ್ತೀವಿ. ಆ ದಾನ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡುತ್ತೀವಿ, ಹೌದಲ್ಲ? ಯಾರೋ ಭಿಕ್ಷುಕರು ಬಂದಾಗಲೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡಿ ನಾವು ಭಿಕ್ಷೆ ನೀಡುತ್ತೀವಿ. ಆದ್ರೆ ಯೋಚನೆ ಮಾಡೇ ಭಿಕ್ಷೆ ನೀಡ್ಬೇಕು. ಕೆಲವೊಬ್ರಿಗೆ ಕೊಡ್ಬೇಕಾದ್ರೆ ಯೋಚನೆ ಮಾಡಬೇಕು ನೀವು. ಏನ್ರಿ, ಕೆಲವೊಬ್ರಿಗೆ ಕೊಡುವಂಥ ಸಮಯ ಬಂತಪ್ಪ ಅಂತ ತಿಳ್ಕೊಂಡಂದ್ರೆ ಯೋಚನೆ ಮಾಡಬೇಕು. ನೀವು ಭಿಕ್ಷುಗ ನೀಡಬೇಕಾದ್ರೆ, ದಾನ ಮಾಡ್ಬೇಕಾದ್ರೆ ನಿಮಗ ಪುಣ್ಯ ಬರ್ತೈತಿ, ಹೌದ್ರೆ? ಕೆಲವೊಂದಿಷ್ಟು ಪುಣ್ಯ ಬರ್ತದ. ಆದ್ರೆ ನಾವು ದಾನ ಮಾಡ್ಬೇಕಾದ್ರೆ ವಿಚಾರ ಮಾಡಿ ದಾನ ಮಾಡ್ಬೇಕಂತಾರ ಅವ್ರು. ಒಂದು ಕೆಲವೊಂದು ಸಮಯದಾಗ, ಮತ್ತೆ ಎಲ್ಲ ಕಡೆ ಅಲ್ಲ. ಮತ್ತೆ ಹೇಳಿದ್ರಲ್ರಿ, ಮತ್ತೆ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡಂದಿರಿ, ಮತ್ತೆ ಎಲ್ಲದಕ್ಕನ್ನ ಅಪ್ಲೈ ಮಾಡಬೇಡ್ರಿ. ನಾ ಯಾವ್ದಾದಕ್ಕೆ ಹೇಳಕತ್ತೀನಿ ಕೇಳ್ರಿ. ಎದಕ್ಕೆ ಅಂತ ತಿಳ್ಕೊಂಡಂದ್ರೆ, ಯಾರಾದ್ರೂ ನಿಮ್ಮ ಹತ್ರ ಬಂದು ಕೇಳ್ತಾರೆ, ಹಿಂಗ್ರಿ ಒಂದಿಷ್ಟು ರೊಕ್ಕ ಕೊಡ್ರಿ, ಒಂದು 50 ರೂಪಾಯಿ ಕೊಡ್ರಿ ಅಂತಾರೆ. ಆ ಮನುಷ್ಯನ ನೋಡಿದ್ರೆ ನಿಮ್ಗೆ ಅರ್ಥ ಆಕೈತಿ, ಇವು ಮನುಷ್ಯನ ಕೊಟ್ಟರೆ ರೊಕ್ಕ ತೆಗೆದುಕೊಂಡು ಹೋಗಿ 50 ರೂಪಾಯಿ ತಗೊಂಡು ಹೋಗಿ ಇವ ಏನಂತ ತಿಳ್ಕೊಂಡು ಮನೆಗೆ ಸಂತೆ ಮಾಡಂಗಿಲ್ಲ, ಇವ ತನ್ನ ಒಟ್ಟಿಗರ ಹಾಕೊಂಡು ಊಟ ಮಾಡ್ತಾನ ಅಂತ ತಿಳ್ಕೊಂಡು ಅನ್ನಂಗಿಲ್ಲ. ಆ ಮನುಷ್ಯನ ನೋಡಿದ ಬಳಿಕ ನಿಮಗೆ ಗೊತ್ತಾಕತ್ತೆ ಇವ ಹಿಂಗ ಅದಾನ ಅಂತ ತಿಳ್ಕೊಂಡು ಆ 50 ರೂಪಾಯಿ ತಗೊಂಡು ಹೋಗಿ ಏನ್ ಮಾಡ್ತಾನೆ, ದಾರು ಕುಡಿಯಕ್ ಹೊಂಟಾನ. ಅಕಸ್ಮಾತ್ ನೀವು ಚಲೋ ಬಟ್ಟಿ ಹಾಕೊಂಡಿರಿ, ನಿಂತ್ಕೊಂಡಿರಿ, ವಿಭೂತಿ ಪಟ್ಟ ಪಡ್ಕೊಂಡಿರಿ, ಶಾಸ್ತ್ರಗಳು ಹೇಳ್ಯಾರ, ಪುರಾಣಿಕರು ಹೇಳ್ಯಾರ ಏನಂತ ದಾನ ಮಾಡ್ಬೇಕಂತೇಳಿ, ಈ ಮಾತು ನೆನಪಾಕೈತೆ ಅವಾಗ. ಏನಂತ, ನೀವು ಕೊಡ್ಲಿಲ್ಲ ಅಂದ್ರ ಹಿಂಗ, ಕೊಟ್ರ ಹಿಂಗ, ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡಂತೀರಿ. ಅವಾಗ ಅಕಸ್ಮಾತ್ ನೀವೇನಂತ ತಿಳ್ಕೊಂಡು ಅವ್ ಕೊಟ್ರಪ್ಪ ಅಂತ ತಿಳ್ಕೊಂಡಂದ್ರ ನಿಮ್ಗೆ ಪಾಪ ಬರ್ತೈತಿ. 50 ರೂಪಾಯಿ ಕೊಟ್ರಪ್ಪ ಅಂತ ತಿಳ್ಕೊಂಡಂದ್ರ ನಿಮಗೆ ಪಾಪ ಬರ್ತೈತಿ. ಏನಂತ ತಿಳ್ಕೊಂಡಂದ್ರ 50 ರೂಪಾಯಿ ತಗೊಂಡೋಗಿ ನಿಮ್ಮ ಹೆಸ್ರ ಮೇಲೆ ಅವ ದಾರು ಕುಡಿತಾನ, ಆ 50 ರೂಪಾಯಿ ಕೊಟ್ಟವ್ರಿಗೆ ಅರ್ಧ ಪಾಪ, ಕುಡ್ದೋಗ ಅರ್ಧ ಪಾಪ ಬರ್ತೈತಿ.
ಕುಡ್ದಾಗ ಹಬ್ಬ ಪಾಪ ಬರ್ತೈತಿ. ಇಬ್ಬರಿಗೆ ತಲಾ ಅರ್ಧ ಪಾಪ ಬರ್ತೈತಿ. ಅದಕ್ಕೆ ವಿಚಾರ ಮಾಡಿ ದಾನ ಮಾಡು ಅಂತ ತಿಳ್ಕೊಂಡಂತಾರ ಅವರು. ವಿಚಾರ ಮಾಡಪ್ಪ. ಆದ್ರೆ ದಾನ ಮಾಡ್ಬೇಕಾದ್ರ, ಹಣವನ್ನು ಗಳಿಸ್ಬೇಕಾದ್ರ ಹೇಳ್ತಾರ ಏನಂತ, ಪಾಪಿಯ ಧನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ ಅಂದ್ರ. ಗಳಿಸಿರುವಂತ ಹಣವನ್ನ ಏನಂತ ತಿಳ್ಕೊಂಡಂದ್ರೆ ಹೆಂಗಂಗೋ ಮಾಡಿ ಗಳಿಸುವುದಲ್ಲ, ಸತ್ಯ ಶುದ್ಧವಾದ ಕಾಯಕವನ್ನ ಮಾಡಿ ಗಳಿಸಿರ್ತಕ್ಕಂಥ ಹಣ ಅದು ಸತ್ಪಾತ್ರಕ್ಕೆ ಸಲ್ಲಬೇಕು. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಆ ಹಣ ಏನಾಗ್ತದ ಅಂತ ತಿಳ್ಕೊಂಡಂದ್ರ ಮುಂದೊಂದು ದಿನ ಆಸ್ಪತ್ರೆಗೆ ಇಡ್ಬೋದು, ಇಲ್ಲಾಂದ್ರ ಪೊಲೀಸ್ ಸ್ಟೇಷನ್ಗೆ ಹೋಗ್ತದ, ಇಲ್ಲಾಂದ್ರೆ ಯಾರೋ ಕಳ್ಳರು ಕಳು ಮಾಡ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಬೆಂಕಿಗೆ ಆಹುತಿ ಆಗ್ತದೆ. ಇಷ್ಟು ಆಗ್ತೈತೆ. ಅದು ಎಂದೂ ಕೂಡ ಆ ಹಣ ಸಮಾಧಾನವಾಗಿ ಇರೋದಿಲ್ಲ, ಸಮಾಧಾನ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಮನೆ ಒಳಗೆ. ಅದಕ್ಕೆ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ, ನಾಯಿಯ ಹಾಲು ನಾಯಿಗಲ್ಲದೆ ಮುಂದ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ ಅಂತ ಕರೀತಾರೋ. ಅದಕ್ಕೆ ಸತ್ಯ ಶುದ್ಧವಾದ ಕಾಯಕವನ್ನು ಮಾಡಿ ಯಾರು ಗಳಿಸಿರ್ತಕ್ಕಂಥ ಸಂಪತ್ತು ಇರ್ತಿಲ್ಲ, ಆ ಸಂಪತ್ತಿನೊಳಗೆ ಏನಂತ ತಿಳ್ಕೊಂಡು ಸತ್ಪಾತ್ರಕ್ಕೆ ಸಲ್ಲದ್ರಪ್ಪ. ಕೆಲವೊಬ್ರು ಮಾಡ್ತಿರ್ತಾರೆ, ಏನಂತ ತಿಳ್ಕೊಂಡ್ರೆ ಏನ್ ಮಾಡ್ತಾರ, ಹೆಂಗಂಗೋ ಮಾಡಿ ಕಾಳು ಸಂತಿ ಒಳಗೋ ಏನೇನೋ ಮಾಡಿ ಏನೆಲ್ಲ ಗಳಿಸಿ ಸಂಪತ್ತು ಗಳಿಸಿರ್ತಾರ, ಎಲ್ಲೆಲ್ಲೋ ಹೋಗಿ ದಾನ ಮಾಡ್ತಿರ್ತಾರ. ಆದ್ರೆ ನೆನಪಿರ್ಲಿ, ಅವ್ರಿಗೆಂದೂ ಕೂಡ ಸಮಾಧಾನ ಇರಲ್ಲ, ಅವ್ರಿಗೆಂದೂ ಕೂಡ ಸಮಾಧಾನ ತಕ್ಕಂಥ ಮಾತುಗಳು ಇರಲ್ಲ, ಸಮಾಧಾನ ಅನ್ನುವಂಥ ಮನಸ್ಸು ಕೂಡ ಇರಲ್ಲ ಅವರಿಗೆ. ಸಮಾಧಾನ ಅಂತ ತಿಳ್ಕೊಂಡು ಮನಸ್ಸು ಇರಂಗಿಲ್ಲ. ಒಬ್ಬ ಏನಂತ ತಿಳ್ಕೊಂಡಂದ್ರ ಶ್ರೀಮಂತ, ಭಾಗರ್ಭ ಶ್ರೀಮಂತ ಆಗ್ಯಾನ. ಆದ್ರ ಅವ ಏನಂತ ತಿಳ್ಕೊಂಡಂದ್ರ ದಿನನಿತ್ಯ 3 ಮಂದಿನ ಸ್ವಾಮಿಗಳು ಅವನ ಮನೆಗೆ ಬಂದು ಪೂಜಾ ಮಾಡ್ಕೊಂಡು ಹೊಕ್ಕಿದ್ರಂತ. 3 ಮಂದಿ ಸ್ವಾಮಿಗಳು ಅವನ ಮನೆಗೆ ಬಂದು ಸ್ನಾನ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ಹಿಂಗೆ ಹೋಗೋರು. ಆದ್ರೆ ಒಂದು ದಿನ ಅವನಿಗಿರುವಂತ ಒಬ್ಬನೇ ಒಬ್ಬ ಮಗ ಇದ್ದ. ಅವನು ದಿನನಿತ್ಯ ಕಾಲೇಜಿಗೆ ಹೋಗ್ತಿದ್ದ. ಹೋಗಿ ಕಾಲೇಜ್ ಮುಗಿಸ್ಕೊಂಡು ಹಿಂಗ್ ಬರೋ ಮುಂದ ಹಂಗ ಬರ್ತಿರ್ಲಿಲ್ಲ, ರೋಡ್ ಸರ್ವೆ ಮಾಡ್ಕೊಂತ ಬರ್ತಿದ್ದ. ಅರ್ಥ ಆಕೈತಲ್ಲ? ನಾ ಹೇಳೋದ ಅರ್ಥ ಆಕೈತಿ? ಅವು ಕಾಲೇಜ್ಗೆ ಹೋಗಿದ್ದಂತ, ಹೋಗಿ ಬರೋ ಮುಂದ ರೋಡ್ ಸರ್ವೆ ಮಾಡ್ಕೊಂತ ಹಿಂಗ್ ಬರ್ತಿದ್ದಂತ. ನೀವ್ ಅಂತಿರ್ತೀರಿ, ಅಜ್ಜರ ಮುಂಜಾನೆ ಒಂದು ಅವತಾರ ಬ್ಯಾರೆ ರೀ, ಸಂಜೆಗೆ ಒಂದು ಅವತಾರ ಬ್ಯಾರೆ ಐತ್ರಿ. ಅದಕ್ಕೆ ರೋಡ್ ಸರ್ವೆ ಮಾಡ್ಕೊಂಡು ಹಿಂಗ್ ಬರವ. ಇವ್ರು ದಿನನಿತ್ಯ ಸ್ವಾಮಿಗಳು ಬಂದು ಪಾದ ಪೂಜೆ ಮಾಡ್ಕೊಂಡು ಹಿಂಗ್ ಹೋಗೋರಲ್ಲ. ಅವನಿಗೆ ಅವರಪ್ಪ ಅಂದ, ಮುತ್ಯಾರ ದಿನನಿತ್ಯ ನಮ್ಮ ಮನೆಗೆ ಬರ್ತೀರಿ, ನಮ್ಮ ಮಗ ಇರುವಂತ ಒಬ್ಬನೇ ಒಬ್ಬ ಮಗ, ಅದಕ್ಕೆ ನೀವು ಒಂದಿಷ್ಟು ಅವನಿಗೊಂದಿಷ್ಟು ಬುದ್ಧಿ ಹೇಳ್ರಿ. ನೀವು ಇವತ್ತು ಸಾಯಂಕಾಲ ಅವ್ ಬರ್ತಿರ್ತಾನಲ್ಲ, ಬಂದಾಗ ನೀವು ಮನೆಗೆ ಹೋಗ್ಬೇಡ್ರಿ, ಇವತ್ತು ಮಠಕ್ಕೆ ಹೋಗ್ಬೇಡ್ರಿ, ಇವತ್ತು ನಮ್ಮ ಮನೆಯಾಗ ಇರ್ರಿ, ಸಾಯಂಕಾಲವರೆಗೂ ನಮ್ಮ ಮನೆಯೊಳಗೆ ಇರ್ರಿ. ಅವ ಸಾಯಂಕಾಲ ಹೊತ್ತು ಬಂದಾಗ ಒಂದೆರಡು ಚಲೋ ಮಾತುಗಳನ್ನ ಹೇಳ್ರಿ ಅವಾಗ. ನಾ ಹೇಳಿನ್ರಿ, ಇಷ್ಟು ಇಷ್ಟು ದಿನಗಳ ಪರ್ಯಂತರ ನನ್ನ ತಂದೆಯಾಗಿ ಹೇಳಿನ, ಇಷ್ಟು ದಿನಗಳ ಪರ್ಯಂತರ ಹೇಳಿದ್ರು ಕೂಡ ನನ್ನ ಮಾತು ಕೇಳ್ತಾ ಇಲ್ಲ. ಅದಕ್ಕೆ ತಾವು ಸ್ವಾಮಿಗಳದಿರಿ, ನಿಮ್ಮ ಮಾತಿಗೆ ಬೆಲೆ ಕೊಡ್ಬೋದವ, ಅದಕ್ಕೆ ಒಂದಿಷ್ಟು ನೀವು ಮೂವರು ಕೂಡ್ಕೊಂಡು ನನ್ನ ಮಗನ ಒಂದಿಷ್ಟು ದಾರಿ ಹಚ್ಚ್ರಿ ಅಂತ ತಿಳ್ಕೊಂಡು ಹೇಳಿ ಒಂದಿಷ್ಟು ಮಾತುಗಳು ಹೇಳ್ರಿ, ಒಳ್ಳೆ ಮಾತುಗಳನ್ನ ಹೇಳ್ರಿ ಅವಾಗ.
ಅವಾಗ ಆಯ್ತ್ರಿ ಅಂತ ತಿಳ್ಕೊಂಡು ಅವ್ರು ಅಲ್ಲೇ ಸಾಯಂಕಾಲ ಅವ್ರಿಗೆ ಇದ್ರು. ಇವ ಹೋಗಿದ್ದ. ಆದ್ರೆ ಕಾಲೇಜ್ ಹೋಗ್ತೀನಂತ ತಿಳ್ಕೊಂಡು ಹೋಗಿದ್ನಲ್ಲ, ಕಾಲೇಜ್ಗೆ ಹೋಗಿದ್ದಿಲ್ರಿ, ಸಿನಿಮಾ ಥಿಯೇಟರ್ನಾಗ ಇರೋ ಕಾಲೇಜ್ಗೆ ಹೋಗಿದ್ದಿಲ್ಲ. ಸಿನಿಮಾ ನೋಡಿದ ಬಳಿಕ ಸಾಯಂಕಾಲ ಹೋದ ಬಳಿಕ ದಾರು ಕುಡ್ಕೊಂಡ ಮನೆಗೆ ಬರವ. ಹಂಗ ಹೊತ್ತು ಏನಂತ ತಿಳ್ಕೊಂಡು ಸಾಯಂಕಾಲ ಹೊತ್ತು ಹಿಂಗ ದಾರು ಕುಡ್ಕೊಂಡು ಬಂದು ಮೂವರು ಸ್ವಾಮಿಗಳು ಏನಂತ ತಿಳ್ಕೊಂಡ್ರೆ ಅಂಗಳದಾಗ ಕುಳಿತುಕೊಂಡಿದ್ರಂತ, ಚೇರ್ ಹಾಕೊಂಡು ಕುತ್ಕೊಂಡಿದ್ರು. ಬರೋಕತ್ತಿದ್ದ ಬಂದ, ಹಿಂಗ ಜೋಲಿ ಹೊಡ್ಕೊಂತ ಹಿಂಗ ಬರಕತ್ತಿದ್ದ. ಸ್ವಾಮಿಗಳು ಕುತ್ಕೊಂಡಿದ್ರು. ಬರೋ ಬರೋ ತಡನ ದಿನನಿತ್ಯ ಅವ್ರು ಬರುವಂತ ಸ್ವಾಮಿಗಳು, ಅವ್ರಿಗೆ ಪರಿಚಯ ಇರ್ತಕ್ಕಂಥ ಸ್ವಾಮಿಗಳವರು. ಆದ್ರೆ ಬರ್ಬೇಕಾದ್ರೆ ಅವ ಅಂದ, ಯಾರು ನೀವು ಅಂದ. ಯಾರು ನೀವು ಅಂತ ತಿಳ್ಕೊಂಡೊಂದು ಬಳಿಕ, ಇಪ್ಪ ನಾವು ಸ್ವಾಮಿಗಳಿದೀವೋ, ಸ್ವಾಮಿಗಳಿದ್ದೀರ ಏನು, ಅದ್ರಾಗ ಒಬ್ರು ಸ್ವಾಮಿಗಳು ಅಂದ್ರಂತ, ಏನೋ ತಮ್ಮ ಪಾಪ ನಿಮ್ಮ ಅಪ್ಪ ಎಷ್ಟು ಶ್ರೀಮಂತದಾನ, ಏನ್ ಕತ್ತಿ ಎಷ್ಟು ಚಲೋ ಅದಾನ, ಪಾಪ ದಿನನಿತ್ಯ 3 ಮಂದಿ ಸ್ವಾಮಿಗಳು ಉಣಿಸ್ತಾನ, ದಿನ ಉಣಿಸಿ ಕಳಿಸ್ತಾನ, ಪಾದ ಪೂಜೆ ಮಾಡ್ತಾನ, ದಿನ ದಕ್ಷಿಣ ಕೊಟ್ಟು ಕಳಿಸ್ತಾನ ಮಾರಯ್ಯ, ನಿಮ್ಮ ಅಪ್ಪನ ಹೊಟ್ಟಿನೊಳಗ ನೀ ಅಂತ ಹುಟ್ಟಿದೋ, ಕುಡಿದು ಬರಬಾರ್ದು ಅಂತ ತಿಳ್ಕೊಂಡು ಹಿಂಗ ಅಂದ. ಹಿಂಗ ಅನ್ನೋದ್ ಬಳಿಕ ಅವ್ರು ಸುಮ್ಮನೆ ಇರ್ಲಿಲ್ಲ, ಒಂದು ಮಾತು ಕೇಳಿದ, ಮುತ್ಯಾರ ನಾ ಒಂದು ಪ್ರಶ್ನೆ ಕೇಳ್ತಿರೋದಕ್ಕೆ ಉತ್ತರ ಕೊಡ್ತೀರಾ ಅಂದ. ಹೇ ಕೊಡ್ತೀನಿಲ್ಲ. ಒಂದು ಪ್ರಶ್ನೆ ಕೇಳ್ರೆ ಅಂದವ್. ಹೇ ಹೇಳಲ್ಲ ಅಂದ. ಮುತ್ಯಾರ ನುಶ್ಯಾಗ ಜ್ವಾಳ ಹುಡ್ತವ, ಜ್ವಾಳದಾಗ ನುಸಿ ಹುಡ್ತಾವ ಹೇಳ್ರಿ ಅಂದವ. ಎದ್ರಾಗ ಹುಡ್ತಾವ್ರಿ? ಈ ನುಶ್ಯಾಗ ಜ್ವಾಳ ಹುಡ್ತಾವ, ಜ್ವಾಳದಾಗ ನುಸಿ ಹುಡ್ತಾವ, ಎದ್ರಾಗ ರೀ? ಹಾ, ಅವ್ರು ಅದ್ರೊಳಗೆ ಮೂವರು ಸ್ವಾಮಿಗಳು ಅಂದ್ರು. ಇವಾಗ ಕೇಳಿದ ಪ್ರಶ್ನೆಗೆ ಅವ್ರು ಗಾಬರಿ ಆದ್ರು, ಏನು ಅಂತ ಕೇಳ್ತಾನ, ನುಸಿಯಾಗ ಜ್ವಾಳ ಹುಡ್ತಾವ, ಜ್ವಾಳದಾಗ ನುಸಿ ಹುಡ್ತಾವ ಅಂತ ತಿಳ್ಕೊಂಡ್ ಬಳಿಕ ಅದ್ರಾಗ ಒಬ್ಬ ಸುಧಾರಿಸಿ ಸ್ವಾಮಿಗಳು ಹೇಳಿದ್ರು, ಇಲ್ಲ ತಮ್ಮ ಜ್ವಾಳದಾಗ ನುಸಿ ಹುಡ್ತಾವ ಅಂದ. ಹಂಗ ಅನ್ನೋದ್ ಬಳಿಕ ಅವ ಏನಂದು ಹುಡುಗ, ಮುತ್ಯಾರ ಜ್ವಾಳದಾಗ ನುಸಿ ಹುಡ್ತಾವ ಹೆಂಗೋ ಹಂಗ ನಮ್ಮಪ್ಪ ಕಾಳು ಸಂತಿ ಒಳಗ ಎಲ್ಲಿ ಬೇಕು ಅಲ್ಲಿ ಹಣ ಮಾಡ್ಕೊಂಡ್ ಬಂದಾನ, ಹಂಗ ಹಣ ಮಾಡ್ಕೊಂಡು ಗಳಿಸಿ ಶ್ರೀಮಂತ ಆಗ್ಯಾನ, ನಮ್ಮಪ್ಪ ಗಳಿಸಿರುವಂತ ಶ್ರೀಮಂತಿಕೆ ಒಳಗ ನಾನೊಂದು ಜ್ವಾಳದಾಗ ನುಸಿ ಇದ್ದಂಗ ಅಂದವ. ಪಾಪಿಯ ದನ ಪ್ರಾಯಚಿತ್ತಕ್ಕಲ್ಲದ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ ಅಂತ ಕರೀತಾರೆ.
ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ.
ನಾವು ಬಂದೇವ್ರಿ 4 ದಿನ ಇದ್ದು ನಾಟಕ ಮಾಡುದುಕ. ನಾವು ಬಂದೇವ್ರಿ 4 ದಿನ ಇದ್ದು ನಾಟಕ ಮಾಡುದುಕ. ನಾಟಕ ಮುಗಿಯಿತು ಎಂದ ಕೂಡಲೇ, ನಾಟಕ ಮುಗಿಯಿತು ಎಂದ ಕೂಡಲೇ ಇರ್ತೀವ್ರಿ ಇಲ್ಲಾಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬೀಳಬ್ಯಾಡ್ರಿ ಎಂದು ಹೆರವರ ಹೆಣ್ಣಿನ ಮಣ್ಣಿನ ಮೋಹಕ್ಕ. ಬೀಳಬ್ಯಾಡ್ರಿ ಎಂದು ಹೆರವರ ಹೆಣ್ಣಿನ ಮಣ್ಣಿನ ಮೋಹಕ್ಕ. ಎಲ್ಲರ ಕೈಯಗ ಪಾಪಿ ಎನಿಸಿಕೊಂಡು, ಎಲ್ಲರ ಕೈಯಗ ಪಾಪಿ ಎನಿಸಿಕೊಂಡು ಒದ್ದಾಡೋದಾತಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಮಾತು ಮಾತಿಗೆ ಹೋಗ ಬ್ಯಾಡ ಮಂದಿ ಕೂಡ ಕದನಕ್ಕ. ಮಾತು ಮಾತಿಗೆ ಹೋಗ ಬ್ಯಾಡ ಮಂದಿ ಕೂಡ ಕದನಕ್ಕ. ಮಾತು ಬಲ್ಲವಗೆ ಜಗಳವಿಲ್ಲೆಂಬ, ಮಾತು ಬಲ್ಲವಗೆ ಜಗಳವಿಲ್ಲೆಂಬ ಅರ್ಥವ ನೀ ತಿಳಕೋ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕ ಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ದೇಶದೊಳಗ ನಮ್ಮ ವಿಜಯ ಮಹಂತನ ನಿತ್ಯ ಸ್ಮರಿಸಬೇಕ. ದೇಶದೊಳಗ ನಮ್ಮ ವಿಜಯ ಮಹಂತನ ನಿತ್ಯ ಸ್ಮರಿಸಬೇಕ. ದಯವೇ ಧರ್ಮದ ಮೂಲವೆಂಬ, ದಯವೇ ಧರ್ಮದ ಮೂಲವೆಂಬ ತತ್ವವ ನೀ ತಿಳಕೋ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಹೋಗುವಾಗ ಏನು ಒಯ್ಯೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಹಾಕ ಬ್ಯಾಡ್ರಿ ಲೆಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ. ಬರಿಗೈಲಿಂದ ಬಂದೇವ್ರಿ ನಾವು, ಬರಿಗೈಲಿಂದ ಬಂದೇವ್ರಿ ನಾವು, ಬರಿಗೈಲಿಂದ ಬಂದೇವ್ರಿ ನಾವು ಈ ಭೂಲೋಕಕ್ಕ.
ನಾವು ನೀವೆಲ್ಲರೂ
ಶಿವಸಂಬಜಯ ನಮ ಪಾರ್ವತೀ ಬಜೇಶ್ವರ ಮಹಾದೇವ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ್ ಕಿ ಜಯ.
ನಮ್ಮ ಒಳಗ ನಿಮ್ಮ ಒಳಗ ಕಣ್ಣಿದ್ದಾಗ ಕಣ್ಣಿನ ಕಿಮ್ಮತ್ತು ಗೊತ್ತಾಗಂಗಿಲ್ಲ, ಕಾಲಿದ್ದಾಗ ಕಾಲಿನ ಕಿಮ್ಮತ್ತು ಗೊತ್ತಾಗಂಗಿಲ್ಲ.